ಇಂದು ವಿಶ್ವದ ಹಲವು ರಾಷ್ಟ್ರಗಳಲ್ಲಿ ಭಾರತೀಯ ಮೂಲದ ವ್ಯಕ್ತಿಗಳಿದ್ದಾರೆ. ಹೆಚ್ಚಿನವರು ತಮ್ಮ ಪರಿಶ್ರಮ ಸಾಧನೆಗಳ ಮೂಲಕ ಇತರರಿಗೂ ಮಾದರಿ ಎನಿಸಿದ್ದಾರೆ. ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ಅಮೆರಿಕ, ಕೆನಡಾ ಸೇರಿದಂತೆ ವಿಶ್ವದ ಬಲಿಷ್ಠ ದೇಶಗಳ ನಾಯಕತ್ವ ಸ್ಥಾನದಲ್ಲಿ ಭಾರತೀಯ ಮೂಲದ ವ್ಯಕ್ತಿಗಳೇ ಇರುತ್ತಾರೆ ಎಂದರೆ ಅತಿಶಯೋಕ್ತಿಯಲ್ಲ. ಬ್ರಿಟನ್ ಪ್ರಧಾನಿಯಾಗಿ ರಿಷಿ ಸುನಕ್ ಆಯ್ಕೆಯಾದುದು ಇದರ ಮುನ್ನುಡಿ ಎನ್ನಬಹುದೇನೋ. ಕೆಲ ವರ್ಷಗಳ ಹಿಂದೆ ಭಾರತದಲ್ಲಿ ಪ್ರತಿಭಾ ಪಲಾಯನ ನಡೆಯುತ್ತಿದೆ, ಇಲ್ಲಿನ ಪ್ರತಿಭಾವಂತರು ವಿದೇಶಗಳಿಗೆ ತೆರಳಿ ಅಲ್ಲಿ ತಮ್ಮ ಸೇವೆಯನ್ನು ಯಾಕೆ ನೀಡುತ್ತಾರೆ ಎಂಬಂತಹ ಪ್ರಶ್ನೆ ಬಹುದೊಡ್ಡದಾಗಿ ಮೂಡಿತ್ತು. ಆದರೆ ಈಗ ಇದರ ಪ್ರಯೋಜನವನ್ನು ಭಾರತ ದೇಶವು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಪಡೆಯುತ್ತಿದೆ ಎಂದರೆ ತಪ್ಪಲ್ಲ. ಭಾರತದ ಅಭಿವೃದ್ಧಿಯಲ್ಲಿ ಸಾಗರೋತ್ತರ ಭಾರತೀಯ ಸಮುದಾಯದ ಕೊಡುಗೆಯನ್ನು ಗುರುತಿಸಲು ಎರಡು ಸಾವಿರದ ಮೂರರಿಂದ ಪ್ರತಿ ವರ್ಷ ಜನವರಿ ಒಂಬತ್ತರಂದು ಪ್ರವಾಸಿ ಭಾರತೀಯ ದಿವಸ್ ಎಂದು ಆಚರಿಸಲಾಗುತ್ತಿದೆ. ಅನಿವಾಸಿ ಭಾರತೀಯ ಸಮೂಹ ಹಾಗೂ ಭಾರತೀಯ ಸಂಜಾತರ ಗಣನೀಯ ಸಾಧನೆಯನ್ನು ಗುರುತಿಸಿ ಗೌರವಿಸುವ ಕಾರ್ಯ ಭಾರತ ಸರ್ಕಾರದ ವತಿಯಿಂದ ನಡೆಯುತ್ತಿದೆ. ರಾಷ್ಟ್ರಪಿತ ಎಂದೇ ಕರೆಸಿಕೊಂಡ ಮಹಾತ್ಮ ಗಾಂಧಿಯವರು ಸಾವಿರದ ಒಂಬೈನೂರ ಹದಿನೈದರ ಜನವರಿ ಒಂಬತ್ತರಂದು ದಕ್ಷಿಣ ಆಫ್ರಿಕಾದಿಂದ ಭಾರತದ ತೀರಕ್ಕೆ ತಲುಪಿದ್ದರು. ಹಾಗಾಗಿ ಆ ನೆನಪಿಗಾಗಿ ಈ ವಿಶೇಷ ದಿನವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕಮಲಾ ಹ್ಯಾರಿಸ್, ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್, ಸತ್ಯ ನಡೆಲ್ಲಾ, ಉದ್ಯಮಿಗಳಾದ ಲಕ್ಷ್ಮೀ ನಿವಾಸ್ ಮಿತ್ತಲ್ ಹೀಗೆ ಸಾಕಷ್ಟು ಭಾರತೀಯ ಮೂಲದ ಮಂದಿ ಭಾರತದ ಹಿರಿಮೆ ಗರಿಮೆಯನ್ನು ಎತ್ತಿ ಹಿಡಿದಿದ್ದಾರೆ. ಇಂದು ಭಾರತೀಯ ಮೂಲದ ವ್ಯಕ್ತಿಗಳಿಲ್ಲದ ದೇಶವಿಲ್ಲ. ಎಲ್ಲ ವಲಯಗಳಲ್ಲೂ ಭಾರತೀಯ ಮೂಲದವರಿದ್ದಾರೆ. ದೇಶ ತೊರೆದರೂ ಭಾಷೆ, ಆಚಾರ, ನುಡಿ, ಆಚರಿಸುವ ಹಬ್ಬಗಳು, ಪುತ್ರ ಪೌತ್ರರಿಗೆ ಇಡುವ ಹೆಸರುಗಳು ಭಾರತದ್ದೇ ಆಗಿದೆ. ಪ್ರವಾಸಿ ಭಾರತೀಯ ದಿನವನ್ನು ಆಚರಿಸಲು ಆರಂಭಿಸಿದ ಮೇಲೆ ಭಾರತ ಮತ್ತು ಭಾರತೀಯ ಸಂಜಾತರ ಮಧ್ಯೆ ಅನನ್ಯ ಬಾಂಧವ್ಯ ಮತ್ತು ಬೆಸುಗೆ ಸೃಷ್ಟಿಯಾಗಿದೆ. ಅದೆಷ್ಟೋ ಮಂದಿ ಪ್ರವಾಸಿ ಭಾರತೀಯ ಸಮ್ಮಾನ್ ಪ್ರಶಸ್ತಿಗೆ ಭಾಜನರಾದವರು ಆನಂದ ಬಾಷ್ಪವನ್ನು ಸುರಿಸಿ ಅಷ್ಟೇ ಸಂತಸದಿಂದ ಹರ್ಷ ವ್ಯಕ್ತಪಡಿಸಿ ತಮ್ಮ ಕರ್ಮಭೂಮಿಯತ್ತ ಮರಳಿದ್ದಾರೆ. ಹೀಗೆ ಕೇಂದ್ರ ಸರ್ಕಾರದ ಈ ಕಾರ್ಯಕ್ರಮವು ಭಾರತೀಯತೆಯನ್ನು ಪ್ರಜ್ವಲಿಸುವ ಉತ್ತಮ ನಾಳೆಗಳಿಗೂ ಸ್ಫೂರ್ತಿಯಾಗಿದೆ.